ಹಾಕಲಿ, ಎಫ್ ಐ ಆರ್ ಹಾಕಲಿ. ಏನೀಗ ಹೊಸ ಕಾನೂನು ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಮೂರು ವರ್ಷಗಳಿಗಿಂತ ಒಳಪಟ್ಟಂತಹ ಶಿಕ್ಷೆ ಅನುಭವಿಸುವಂಥದ್ದು ಬಂತು ಅಂತ ಹೇಳಿದಾಗ ಅರೆಸ್ಟ್ ಮಾಡೋಕ್ಕೆ ಪ್ರಶ್ನೆ ಬರೋದಿಲ್ಲ. ಈ ತೀರ್ಪು ಕೆಲವೊಂದು ವಿಷಯಗಳ ಬಗ್ಗೆ ಗಮನ ಹರಿಸಿಲ್ಲ ಅನ್ನುವ ನನ್ನ ಸ್ಪಷ್ಟ ಅಭಿಪ್ರಾಯ ಇದೆ. ಸರಿನೋ ತಪ್ಪು ಅಂತ ಇವರು ಕೊಟ್ಟಿರೋ ತಪ್ಪು ತಪ್ಪು ಸರಿನೋ ಅಂತ ಹೇಳಿ, ಯಾಕೆಂದರೆ ಈ ಕೊಟ್ಟಿರೋಂತಹ ಅಪೀಲು ಫೈನಲ್ ಏನಲ್ಲ, ಅದನ್ನು this also subject to judicial scrutiny. ಇದು ನಾಳೆ ನಾವು ಡಿ ಬಿ ಅಂದರೆ ಡಿವಿಷನಲ್ ಬೆಂಚ್ ಅಂತೇಳಿ ಅದ್ರ ಮುಂದೆ ಬರ್ಬೋದು, ಎಸ್ ಎಲ್ ಪಿಗಳು ಬರ್ಬೋದು, ಅಲ್ಲಿ ಇದನ್ನು ಪುನಃ ಪರಿಶೀಲನೆಗೆ ಒಳಪಡುತ್ತದೆ. ಇಲ್ಲಿ ಪುಂಖಾನುಪುಂಖವಾಗಿ ನಾವು ನೋಡ್ತಾ ಇದ್ದೀವಿ ಸುರಿಮಳೆಗಳು, ವಿರೋಧ ಪಕ್ಷ ಇರುವುದೇ ವಿರೋಧ ಮಾಡೋದಕ್ಕೋಸ್ಕರ. ಆ ದೃಷ್ಟಿಯಲ್ಲಿ ನೋಡಿದಾಗ ಎಲ್ಲ ಒಂದು ಕಡೆ ಈ ತೀರ್ಪು ಪುನರ್ವಿಮರ್ಶೆಗೆ ಒಳಗಾಗಬೇಕಾಗುತ್ತೆ ಅಂತ ನಾನಂತೂ ಹೇಳ್ತೀನಿ. ಇಲ್ಲಿ ನಮ್ಮ ಸಿದ್ದರಾಮಯ್ಯನರಂತಾಗಲಿ ಅಥವಾ ಬೇರೆ ಪ್ರಶ್ನೆ ಅಲ್ಲ, ಒಬ್ಬ ಮುಖ್ಯಮಂತ್ರಿಯೇ ಎರಡು ಪ್ರಶ್ನೆ ಉಂಟು, ಮೊರಾಲಿಟಿ ಉಂಟು, ಲೀಗ್ಯಾಲಿಟಿ ಅಂತೇಳಿ. ಮೊರಾಲಿಟಿ ಪ್ರಶ್ನೆ ನಮ್ಮ ಮುಂದೆ ಇಲ್ಲ, ಲೀಗ್ಯಾಲಿಟಿ ಪ್ರಶ್ನೆ ನಮ್ಮ ಮುಂದೆ ಇರೋದು. ನಮ್ಮ ಮುಂದೆ ಎರಡು ಪ್ರಶ್ನೆಗಳಿದೆ. ರಾಜ್ಯಪಾಲರು ಅನುಮತಿಯ ಬಗ್ಗೆ. ರಾಜ್ಯಪಾಲರು ಅನುಮತಿ ಎರಡು ಹಂತದಲ್ಲಿ ಕೊಡಬೇಕಾಗುತ್ತೆ. ಒಂದು ಸೆವೆಂಟೀನ್ ಎ ಮತ್ತು ಸೆಕ್ಷನ್ ನೈನ್ಟೀನ್ ಅಂತ. ಸೆವೆಂಟೀನ್ ಎ ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣಗಳಲ್ಲಿ ತನಿಖೆಗೆ ಒಬ್ಬ ಜನಪ್ರತಿನಿಧಿಯನ್ನು ಅಥವಾ ಸರ್ಕಾರಿ ನೌಕರನ್ನು ಒಳಪಡಿಸಬೇಕು ಅಂತ ಹೇಳಿದಾಗ ಅದಕ್ಕೆ ಗೌರವ ಗೌರವಾನ್ವಿತ ರಾಜ್ಯಪಾಲರ ಪೂರ್ವಾನುಮತಿ ಬೇಕು. ಅದಕ್ಕೆ ಸ್ಯಾಂಕ್ಷನ್ ಅಂತ ಹೇಳೋಕ್ಕಾಗಲ್ಲ, ಅದು ಅಪ್ರೂವಲ್ ಅಂತ ಹೇಳ್ತೀವಿ ನಾವು ಅದನ್ನು. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿದೆ, ಕೋರ್ಟ್ಗಳ ವಾದಗಳಾಗಿದೆ, ತೀರ್ಪು ಕೂಡ ಹೊರಗಡೆ ಬಂದಿದೆ. ತೀರ್ಪಿನಲ್ಲಿ ತೀರ್ಪಿನ ಬಗ್ಗೆ ಹಲವಾರು ಜನ ತಮ್ಮದೇ ಆದ ರೀತಿ ವ್ಯಾಖ್ಯಾನಗಳು ಮಾಡ್ತಾಯಿದ್ದಾರೆ. ಯಾವುದೇ ಒಂದು ಕಾನೂನಿಗೆ ಸಂಬಂಧಪಟ್ಟಂತಹ ಮತ್ತು ವಿಶೇಷವಾಗಿ ಜನ ಜನರ ಅದರ ಬಗ್ಗೆ ಒಬ್ಬ ಮುಖ್ಯಮಂತ್ರಿ ಇನ್ವಾಲ್ವ್ ಆಗಿರೋದ್ರಿಂದ ಹೆಚ್ಚು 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 ಪ್ರತಿಕ್ರಿಯೆಗಳು, ಟೀಕೆಗಳು ಎಲ್ಲ ಬರುತ್ತೆ. ನನ್ನ ವೈಯಕ್ತಿಕ ನೆಲೆಯಲ್ಲಿ ನನ್ನದೇ ಆದ ಒಂದು ವ್ಯಾಖ್ಯಾನದಲ್ಲಿ ಅಥವಾ ನಾನು ಅರ್ಥ ಮಾಡ್ಕೊಂಡಿರುವಂತಹ ಕಾನೂನಿನ ಒಂದು ಪರಿಮಿತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಈ ತೀರ್ಪು ಕೆಲವೊಂದು ವಿಷಯಗಳ ಬಗ್ಗೆ ಗಮನ ಹರಿಸಿಲ್ಲ ಅನ್ನುವ ನನ್ನ ಸ್ಪಷ್ಟ ಅಭಿಪ್ರಾಯ ಇದೆ. ಕೇಂದ್ರ ಸರ್ಕಾರದವರು ಒಂದು ಎಸ್ ಒ ಪಿ ಅಂತ ಮಾಡಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ಗಳಲ್ಲಿ ಯಾವ ರೀತಿ ತನಿಖೆಗಳು ಮಾಡಬೇಕು, ತನಿಖೆಗಳು ಮಾಡಬೇಕಾದ್ರೆ ಎಸ್ ಒ ಪಿ ಅಂದರೆ ಸ್ಟ್ಯಾಂಡರ್ಡ್ ಆಪ್ರೇಷನ್ ಪ್ರೊಸೀಜರ್ ಅಂತ ಹೇಳಿ ಕೆಲವೊಂದು ಗೈಡ್ಲೈನ್ಸ್ನ ಕೊಟ್ಟಿದ್ದಾರೆ. ಮೊದಲನೇ ಗೈಡ್ಲೈನ್ಸ್ ಇರೋದೇ ಈ ಸೆವೆಂಟೀನ್ ಎ ಬಗ್ಗೆ. ಆ ಸೆವೆಂಟೀನ್ ಎ ಬಗ್ಗೆ ಈಗ ನಾವೊಂದು ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಾಗ ಅದು ಅಲ್ಲಿಂದ ಮೇಲಾಧಿಕಾರಿ ಇರ್ತಾರೆ, ಅದಕ್ಕೆ ಡೈರೆಕ್ಟರ್ ಜನರಲ್ ಪೊಲೀಸ್ ಅಂತ ಏನು ಹೇಳ್ತೀವಿ ನಾವು, ಅವರು ಮಾನ್ಯ ನ್ಯಾಯ ರಾಜ್ಯಪಾಲರನ್ನು ನನಗೆ ಒಂದು ಕಂಪ್ಲೇಂಟ್ ಬಂದಿದೆ, ನಾನು ಅದನ್ನು ಕೊಟ್ಟಿರುವಂಥ ದಾಖಲೆಗಳ ಜೊತೆ ನಾನು ಸಂಪೂರ್ಣವಾಗಿ ನಾನು ನೋಡಿದ್ದೇನೆ, ಆದ್ದರಿಂದ ನಾನು ಲೋಕಾಯುಕ್ತಕ್ಕೆ ಒಂದು ಅನುಮತಿ, ಸ್ಯಾಂಕ್ಷನ್ ಅಂದರೆ ಬೇರೆ ಟೈಪ್ ಇದೆ, ಇಲ್ಲಿ ಸ ಇಲ್ಲಿ ಅನುಮತಿ ಅನ್ನೋಕ್ಕೆ ಅಪ್ರೂವಲನ್ನು ನಾನು ಕೊಡ್ತಿದ್ದೀನಿ, ಅದು ಸೆವೆಂಟೀನ್ ಎನಲ್ಲಿ ಬರುತ್ತೆ, ಅದನ್ನು ಅದನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೂಲಭೂತ ಪ್ರಶ್ನೆ ಇರೋದು, ನಾವು ಈ ಒಂದು ಪ್ರಕರಣ ಹಿನ್ನೆಲೆಯನ್ನು ನೋಡಿದಾಗ ಅಬ್ರಹ್ಮ ಎಂಬ ಖಾಸಗಿ ವ್ಯಕ್ತಿ ರಾಜ್ಯಪಾಲರ ಕಚೇರಿಗೆ ಹೋಗಿ ನನ್ನಲ್ಲಿ ಇಷ್ಟೊಂದು ದಾಖಲೆಗಳಿದೆ, ಇದರ ಮೇಲೆ ನನಗೆ ಅನುಮತಿ ಕೊಡಿ ಪ್ರಾಸಿಕ್ಯೂಷನ್ಗೆ ಅಂತ ಹೇಳಿ ಒಂದು ನಾವು ಸೂಕ್ಷ್ಮವಾಗಿ ನೋಡಬೇಕು ಅಂತ ಹೇಳಿದಾಗ ಆ ವ್ಯಕ್ತಿ ರಾಜ್ಯಪಾಲರನ್ನು ಭೇಟಿ ಮಾಡೋಕ್ಕಿಂತ ಆ ಸಮಯದಲ್ಲಿ ದೂರು ದಾಖಲಾಗಿರುತ್ತೆ. ದೂರು ದಾಖಲಾದಾಗ ನಾವು ಅವರನ್ನು ಕಂಪ್ಲೇನೆಂಟ್ ಅಂತ ಕರೆಯೋಕ್ಕಾಗಲ್ಲ, ಅವನೊಬ್ಬ ಇನ್ಫಾರ್ಮೆಂಟ್ ಅಂತ ಕರೀತೀವಿ ನಾವು. ಒಂದು ಸಾರಿ ಸರ್ಕಾರ ಅಧೀನ ತನಿಖಾ ಸಂಸ್ಥೆಗಳಿಗೆ ಬೇರೆ ಯಾರೇ ಕಂಪ್ಲೇಂಟು ಕೊಟ್ಟರು ಕೂಡ ಅದು ರಿಜಿಸ್ಟರ್ ಆದ ತಕ್ಷಣ ಅದು ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಆದಮೇಲೆ ಸರ್ಕಾರ ತನಿಖೆಯ ಒಂದು ಜವಾಬ್ದಾರಿ ಅಂತ ಹೇಳ್ಕೊಳ್ತೀವಿ. ನಾನು ಹೇಳಿದಾಗೆ ಆ ಎಸ್ ಒ ಪಿಯನ್ನು ನಾವು ಕೂಲಂಕುಷವಾಗಿ ನೋಡಿದಾಗ ಕೇಳಬೇಕಾಗಿದ್ದವರು ಪೊಲೀಸ್ನವರು, ಕೇಳಿರೋರು ಖಾಸಗಿ ವ್ಯಕ್ತಿ. ಅದನ್ನು ಮಾನ್ಯ ನ್ಯಾಯಾಧೀಶ ನಾಗಪ್ರಸನ್ನರವರು ಅವ್ರದ್ದೇ ರೀತಿಯಿಂದ ಇಂಟರ್ಪ್ರಿಟ್ ಮಾಡಿದ್ದಾರೆ. ನನ್ನ ಪ್ರಕಾರ ಇದು ನಾವು ಸರಿನೋ ತಪ್ಪು ಅಂತ, ಇವರು ಕೊಟ್ಟಿರೋ ತಪ್ಪು ತಪ್ಪು ಸರಿನೋ ಅಂತ ಹೇಳಿ, ಯಾಕೆಂದರೆ ಈ ಕೊಟ್ಟಿರೋಂತಹ ಅಪೀಲು ಫೈನಲ್ ಏನಲ್ಲ, ಅದನ್ನು this also subjected to judicial scrutiny. ಇದು ನಾಳೆ ನಾವು ಡಿ ಬಿ ಅಂದರೆ ಡಿವಿಷನಲ್ ಬೆಂಚ್ ಅಂತೇಳಿ ಅದ್ರ ಮುಂದೆ ಬರ್ಬೋದು, ಎಸ್ ಎಲ್ ಪಿಗಳು ಬರ್ಬೋದು, ಅಲ್ಲಿ ಇದನ್ನು ಪುನಃ ಪರಿಶೀಲನೆಗೆ ಒಳಪಡುತ್ತದೆ. ಒಂದು ಪಕ್ಷ ಪರಿಶೀಲನೆ ಒಳಪಟ್ಟಾಗ ನೀವು ಯಾರಿಗೆ ಕೊಡಬೇಕು ಅವರಿಗೆ ಕೊಟ್ಟಿಲ್ಲ, ಯಾರೋ ಅವ್ರು ಬಂದು ಸೆವೆಂಟೀನ್ ಎಗೆ ಕೇಳೋಕ್ಕಾಗಲ್ಲ, ಆದ್ದರಿಂದ ತಪ್ಪು ಅಂತ ಹೇಳೋ ಸಾಧ್ಯತೆ ಕೂಡ ಇದೆ. ಅಥವಾ ಇವ್ರ ಜೊತೆ ಒಪ್ಪಬಹುದು. ಸೆವೆಂಟೀನ್ ಎ ಬೇಕು, ಯಾರು ಕೊಟ್ಟರೆ ಏನ್ರಿ ಮಾಡಿ ಅಂತ ಹೇಳಿ. ಯಾಕೆಂದರೆ ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ ಮೂರು ಅಂಶಗಳನ್ನ ನಾವು ಪರಿಗಣಿಸಬೇಕಾಗುತ್ತೆ. ಬಂದಂತಹ ಪುಕಾರು ಅಂದರೆ ಒಂದು ಕಂಪ್ಲೇಂಟನ್ನ ನಾವು ನೋಡಿದಾಗ ನಾವು ಫಸ್ಟು ನೋಡಬೇಕಾಗಿದ್ದು ಅದನ್ನು ಪೂರ್ಣವಾಗಿ ಓದಿದಾಗ ಒಂದು ಅಫೆನ್ಸ್ ಆಗಿದೆಯಾ ಅಂತ ನೋಡ್ತೀವಿ ನಾವು. ಒಂದ್ಸರಿ ಅಫೆನ್ಸ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಅದರಲ್ಲಿ ಆರೋಪಿಗಳು ಯಾರು ಅಂತ ನೋಡ್ತೀವಿ. ಆರೋಪಿಗಳು ನೋಡಿದ್ಮೇಲೆ ಯಾರು ಏನೇನು ಮಾಡಿದ್ದಾರೆ ಅಂತ. First you have to look into the offence, whether averments made in the complaint do disclose an offence, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. Thereafter number of accused person involved ಅಂತ ಬಂತು ಅಂತ ಹೇಳಿದಾಗ ನೆಕ್ಸ್ಟ್ ಟೆಸ್ಟ್ ವುಡ್ ಬಿ ಯಾರು ಏನೇನು ಮಾಡಿದ್ದಾರೆ ಅಂತ. ಇಲ್ಲಿ ಪುಂಖಾನುಪುಂಖವಾಗಿ ನಾವು ನೋಡ್ತಾ ಇದ್ದೀವಿ ಸುರಿಮಳೆಗಳು, ವಿರೋಧ ಪಕ್ಷ ಇರುವುದೇ ವಿರೋಧ ಮಾಡೋಕ್ಕೋಸ್ಕರ. ಆ ದೃಷ್ಟಿಯಲ್ಲಿ ನೋಡಿದಾಗ ಎಲ್ಲ ಒಂದು ಕಡೆ ಈ ತೀರ್ಪು ಪುನರ್ವಿಮರ್ಶೆಗೆ ಒಳಗಾಗಬೇಕಾಗುತ್ತೆ ಅಂತ ನಾನಂತೂ ಹೇಳ್ತೀನಿ. ಎರಡನೇದು, ಈ ಕೇಸನ್ನು ಪರಿಪೂರ್ಣತೆ ಬರಬೇಕು ಅಂತ ಈ ಕೇಸ್ನಲ್ಲಿ ಇಲ್ಲಿ miss non joinder of parties ಅಂತ ಹೇಳ್ತೀವಿ ನಾವು ಸಿವಿಲ್ ಕೇಸ್ನಲ್ಲಿ. ಯಾವ ವ್ಯಕ್ತಿನ ಅಗತ್ಯವಾಗಿ ನಾವು ಪಾರ್ಟಿ ಮಾಡಬೇಕಾಗಿತ್ತು ಅವರನ್ನು ಮಾಡಿಲ್ಲ ನಾವು. ಒಂದು ಮೂಡ ಏನಿದೆ ಇಲ್ಲಿ ಎಲ್ಲ ಮೂಡ ದಾಖಲೆಗಳನ್ನು ನಾವು ನೋಡ್ತಾ ಇದ್ದೀವಿ. ನಾನಾಗಲೇ ಮತ್ತೊಂದು ಸ್ಪಷ್ಟಪಡಿಸ್ತೀನಿ, ನಾನು ವೈಯಕ್ತಿಕವಾಗಿ ನಾನು ಮಾತಾಡ್ತೀನಿ. ಒಬ್ಬ ರಾಜಕಾರಣಿ, ರಾಜಕೀಯ ಪಕ್ಷದಲ್ಲಿ ನಾವು ಗುರುತಿಸ್ಕೊಂಡಿದ್ರು ಕೂಡ ಇಲ್ಲಿ ನಾವು ಕಾನೂನಿನ ಒಂದು ಪ್ರಶ್ನೆ ಓದೋದ್ರಿಂದ ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಒಂದು ಪ್ರಕರಣದಲ್ಲಿ ಪೂರ್ಣ ವಿಚಾರಣೆ ಆಗಬೇಕಾದ್ರೆ ಯಾರು ತಪ್ಪು ಮಾಡಿದ್ದು ಅಥವಾ ತಪ್ಪು ಮಾಡಿಸಿದವ್ರು ಯಾರು, ಹಾಗೂ ತಪ್ಪು ಮಾಡಿರೋರು ಯಾರು ಅಂತ ಹೇಳಿದ್ರೆ ಮೂಡಾದರು, ತಪ್ಪು ಮಾಡಿಸಿರೋರು ಯಾರು ಅಂತ ಹೇಳಿದ್ರೆ ಅದು ಪಾರ್ವತಿಯವರು ಇರ್ಬೋದು. ಒಂದು ಮೂಡ ಒಂದು ಪಾರ್ಟಿ ಇಲ್ಲ, ಪಾರ್ವತಿ ಪಾರ್ಟಿ ಇಲ್ಲ, ತನಿಖಾ ಸಂಸ್ಥೆ ಕೂಡ ಪಾರ್ಟಿ ಇಲ್ಲ. ಈ ಮೂರನ್ನು ಹೊರಬಿಟ್ಟು ಎಲ್ಲ ಒಂದು ಕಡೆ ಈ ತೀರ್ಪು ಬಂದಿರೋದು ನನಗಂತೂ ವೈಯಕ್ತಿಕವಾಗಿ ಸಂತೋಷ ತಂದಿಲ್ಲ. ಖಾಸಗಿ ದೂರುದಾರರು ಮೂರು ಜನ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಇರ್ಬೋದು, ಅಥವಾ ಅಬ್ರಹಾಂ ಇರ್ಬೋದು, ಅಥವಾ ಇನ್ನೊಬ್ಬ ಜನತಾದಳ ಅಧ್ಯಕ್ಷ ಪ್ರವೀಣ ಪ್ರದೀಪ ಯಾರೋ ಒಬ್ಬ ಇದ್ದಾನೆ. ಇವರು ಮೂರು ಜನಕ್ಕೂ ಒಂದೇ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ದೂರುದಾರರು ಯಾರು ಅವಾಗ? ಯಾಕೆಂದರೆ ಕೋರ್ಟ್ ಮುಂದೆ ನಾಳೆ ಒಂದು ದೂರು ದಾಖಲಾದಾಗ ಅಲ್ಲಿ ಏನಾದರೂ ಕೋರ್ಟ್ಗಳಲ್ಲಿ ಒಂದು ಫೇಕ್ ಡಾಕ್ಯುಮೆಂಟು, ಫೋರ್ಜ್ ಡಾಕ್ಯುಮೆಂಟ್ ಕೊಡ್ತು ಅಂತ ಹೇಳಿದ್ರೆ ಅವನಿಗೆ ಶಿಕ್ಷೆಗೆ ಒಳಪಡಿಸ್ಬೇಕಾಗತ್ತೆ. ಇಲ್ಲಿ ಇವತ್ತು ಒಂದು ಎಫ್ ಐ ಆರ್ ದಾಖಲಾಗಿದೆ. ನನಗೆ ಯಾರ ಕಂಪ್ಲೇಂಟ್ ದಾಖಲಾಗಿದೆ ಅಂತೇಳಿ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ.
ಆ ವ್ಯಕ್ತಿ ಇಲ್ಲೂ ಕಂಪ್ಲೇಂಟನ್ನು ಕೊಟ್ಟು ಮತ್ತು ಖಾಸಗಿ ದೂರನ್ನು ಕೂಡ ಅವನು ದಾಖಲು ಮಾಡ್ತಾನೆ. ಖಾಸಗಿ ದೂರನ್ನು ದಾಖಲು ಮಾಡಿದಾಗ ಒಂದು ಸಿ ಆರ್ ಪಿ ಸಿನಲ್ಲಿ ಇನ್ನೂರ ಹತ್ತನೇ ಸೆಕ್ಷನ್ನಲ್ಲಿ ಕೆಲವೊಂದು ನಿಬಂಧನೆಗಳಿದೆ. ನೀವು ಪೊಲೀಸ್ನವರ ಮುಂದೆ ಹೋಗಿ ಒಂದು ದೂರು ದಾಖಲು ಮಾಡಿ, ಅದು ವಿಚಾರಣೆ ನಡೀತಾ ಇರಬೇಕಾದ್ರೆ ನೀವು ಖಾಸಗಿ ದೂರನ್ನು ಬಂದಾಗ ಅದನ್ನು ಆ ನ್ಯಾಯಾಧೀಶರ ಗಮನಕ್ಕೆ ನೀವು ಸೆಳೆದು ಅಂತ ಹೇಳಿದರೆ ನ್ಯಾಯಾಧೀಶರ ವಿಚಾರಣೆ ನಿಲ್ಲಿಸಬೇಕು ಅಲ್ಲಿಗೆ, ಅದು ಮುಗಿದ ಮೇಲೆ ಬಾ ಅಂತ ಹೇಳಬೇಕು. ಆದ್ದರಿಂದ ಒಂದು ಕಡೆ ಆ ಕಂಪ್ಲೇನೆಂಟು ಹೋಗಿ ಮೈಸೂರು ಲೋಕಾಯುಕ್ತ ಪೊಲೀಸ್ನ ಮುಂದೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಇನ್ನೊಂದು ನಾವು ಖಾಸಗಿ ನ್ಯಾಯ ನ್ಯಾಯಾಲಯದಲ್ಲಿ ಒಂದು ಖಾಸಗಿ ದೂರನ್ನು ಕೊಟ್ಟಿದ್ದಾನೆ. ಈ ಖಾಸಗಿ ದೂರಿನಲ್ಲಿ ಇವಾಗ ಒಂದು ಆರ್ಡರ್ ಮಾಡಿದ್ದಾರೆ. ಏನಂತೇಳಿ ಒನ್ ಫಿಫ್ಟಿ ಸಿಕ್ಸ್ ತ್ರೀ ಅಂತ ಹೇಳಿದ್ರೆ ಕೋರ್ಟು ಕಾಗ್ನಿಸೆನ್ಸ್ ತಗೊಳಕ್ಕಾಗಿಲ್ಲ. ಇದನ್ನು ಮೇಲ್ನೋಟಕ್ಕೆ ನೋಡಿದಾಗ ಇದಕ್ಕೆ ವಿಚಾರಣೆ ಅವಶ್ಯಕತೆ ಇದೆ ಅಂತ ಹೇಳಿ ಇದನ್ನು ನೀವು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳ್ಬೋದು ಅಷ್ಟೇ ಹೊರತು ಇಂಥದನ್ನೇ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳೋಕ್ಕೆ ಬರೋದಿಲ್ಲ. ಇಲ್ಲಿ ನಮ್ಮ ಸಿದ್ದರಾಮಯ್ಯನವರಂತಾಗಲಿ ಅಥವಾ ಬೇರೆ ಪ್ರಶ್ನೆ ಅಲ್ಲ, ಒಬ್ಬ ಮುಖ್ಯಮಂತ್ರಿಯೇ ಎರಡು ಪ್ರಶ್ನೆ ಉಂಟು, ಮೊರಾಲಿಟಿ ಉಂಟು, ಲೀಗ್ಯಾಲಿಟಿ ಅಂತೇಳಿ. ಮೊರಾಲಿಟಿ ಪ್ರಶ್ನೆ ನಮ್ಮ ಮುಂದೆ ಇಲ್ಲ, ಲೀಗ್ಯಾಲಿಟಿ ಪ್ರಶ್ನೆ ನಮ್ಮ ಮುಂದೆ ಇರೋದು. ಈ ಒಂದು ವಿಚಾರಣೆಗಳು ಸಾಕಷ್ಟು ಇವಾಗ ಇಡೀ ಇವಾಗ ಇಡೀ ಕರ್ನಾಟಕದಲ್ಲಿ ಸುಮಾರು ಕೋಟಿಗಟ್ಟಲೆ ಜನಗಳು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಆ ವೀಕ್ಷಣೆ ಮಾಡಿದಾಗ ಎಲ್ಲರ ಬಾಯಿನಲ್ಲೂ ಸೆವೆಂಟೀನ್ ಎ, ಎಲ್ಲರ ಬಾಯಿನಲ್ಲೂ nineteen, section two hundred eighteen ಅಂತೇಳಿ. ಈ ಸೆಕ್ಷನ್ ಟೂ ಹಂಡ್ರೆಡ್ ಏಯ್ಟೀನ್ ಅದು ಹಳೆಯದಲ್ಲಿ ನೂರ ತೊಂಬತ್ತೇಳನೇ ಸೆಕ್ಷನ್ ಇತ್ತು. ಅದು ಸರ್ಕಾರಿ ಅಧಿಕಾರಿಗಳಿಗೆ ಸಂಬಂಧಪಟ್ಟಿದ್ದದು. ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನಲ್ಲಿ ಬರಲ್ಲ, ಅದು I P ಸಿಯಲ್ಲಿ ಮಾತ್ರ ಬರುತ್ತೆ. ಅದನ್ನು ಅಲ್ಲಿ I P C ಅಫೆನ್ಸ್ಗಳು ಅಲ್ಲಿ ಆಗಿದ್ದರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಗಿದ್ದರೆ ನೈನ್ಟೀನ್ ಬೇಕಾಗುತ್ತೆ ಸೆಕ್ಷನ್ನು. ಈ ರೀತಿ ಗೊಂದಲ ಇದೆ ಅದರಲ್ಲಿ. ಮತ್ತು ಒಂದು ಈಗ ವಿಚಾರಣೆ ಬರ್ತಾಯಿದೆ. ಎಫ್ ಐ ಆರು ಯಾರೇ ಒಂದು ಕಂಪ್ಲೇಂಟ್ ಹಾಕಿದ್ರು ಪೊಲೀಸ್ ಸ್ಟೇಷನ್ ಹೋಗಿ ಕೋರ್ಟ್ಗಳಿಗೆ ಅದನ್ನು ವಿಚಾರಣೆ ಕಳಿಸ್ತಾರೆ. ವಿಚಾರಣೆ ಕಳಿಸಿದಾಗ ಎಫ್ ಐ ಆರ್ ಹಾಕಲೇಬೇಕು. ಆ ಎಫ್ ಐ ಆರ್ ಹಾಕಿದಾಗ ಪೊಲೀಸ್ನವ್ರು ಇರ್ಬೋದು ಅಥವಾ ಕೋರ್ಟ್ ಇರ್ಬೋದು, ಅದರಲ್ಲಿ ನಿಜನೋ ಸುಳ್ಳು ಒಪ್ಪಕ್ಕಾಗೋದಿರೋದೆಲ್ಲನೂ ಬಿಟ್ಟಾಗ ಲಲಿತಾ ಕುಮಾರಿ ಕೇಸ್ ಅಂತ ಹೇಳಿ ಎರಡು ಸಾವಿರದ ಹದಿನಾಲ್ಕನೇ ಸಲ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟದಲ್ಲಿ ನೀವು ಒಂದು ಕಂಪ್ಲೇಂಟ್ ಕಾಗ್ನಿಸಬಲ್ ಅಫೆನ್ಸ್ ಆಗುತ್ತೋ ಇಲ್ಲೋ ಅಷ್ಟು ಮಾತ್ರ ನೋಡಬೇಕು. ಅದನ್ನು ಬಿಟ್ಟರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಅದನ್ನು ರಿಜಿಸ್ಟರ್ ಮಾಡ್ದಲೇ ಇರಬಾರ್ದು. ಬಟ್ ಅದಕ್ಕೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು ಮತ್ತು ಈ ಮ್ಯಾಟ್ರಿಮೋನಿಯಲ್ ಪ್ರೊಸೀಡಿಂಗ್ಸ್ಗೆಲ್ಲ ಒಂದು ಎಕ್ಸೆಂಪ್ಷನ್ ಇದೆ. ಇಲ್ಲಿಗ ಮೂಲಭೂತವಾಗಿ ಪ್ರಶ್ನೆ ಬಂದಿದ್ದು ಸ್ವಜನ ಪಕ್ಷಪಾತ ಒಂದು ಪ್ರಶ್ನೆ ಇದೆ, ಮತ್ತು ಎರಡನೇದು ಫಲಾನುಭವಿಗಳು ಯಾರು ಅಂತ. ಫಲಾನುಭವಿಗಳು ಯಾರು ಅಂತ ಪ್ರಶ್ನೆ ಬಂದಾಗ ಪಾರ್ವತಿ ಅಂತ ಎಲ್ಲ ಹೇಳ್ತೀವಿ ನಾವು. ನನ್ನ ದೃಷ್ಟಿಯಲ್ಲಿ ಪಾರ್ವತಿಯವರು ಈ ಮೂರು ಎಕರೆ ಜಾಗ ಬಂದು ಏನಿದೆ, ಇಲ್ದಲೇ ಇರೋ ಜಾಗಕ್ಕೆ ಅವರೇನು ಹಣ ಕೇಳಿಲ್ಲ ಅಥವಾ ಸೈಟ್ಗಳು ಕೇಳಿಲ್ಲ, ಅಥವಾ ಒಂದು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರು ಮೂಡಕ್ಕೆ ಬಂದು ಆ ಮೂಡವನ್ನು ತಪ್ಪು ದಾರಿಗೆ ಎಳೆದು ಅಲ್ಲಿ ಅವರು ಸೈಟ್ ತಗೊಂಡಿಲ್ಲ. ಅವರ ಮೂರು ಎಕರೆಗೆ ಹದಿನಾಲ್ಕು ಸೈಟು ಅಂತ ಹೇಳಿದ್ರೆ, ಜನಗಳ ಹದಿನಾಲ್ಕು ಸೈಟು ಅಂದರೆ ಬೆಂಗಳೂರು ಲೆಕ್ಕ ಅಲ್ಲ ಇದು. ಹದಿನಾಲ್ಕು ಸೈಟ್ ಅಂತ ಹೇಳಿದ್ರೆ ಒಂದು ಎಕರೆ ಅಷ್ಟೆ. ಒಂದು ಎಕರೆಗೆ ಈ ಥರ ಮುಖ್ಯಮಂತ್ರಿಗಳು ಕೈ ಹಾಕ್ತಾರಾ ಅಂಥೇಳಿ ಊಹೆಗೆ ಊಹೆ ಕೂಡ ಮಾಡೋಕ್ಕಾಗಲ್ಲ. ಆದರೂ ಎಲ್ಲ ಒಂದು ಕಡೆ ನಾನೇನು ತಪ್ಪು ಮಾಡಿಲ್ಲ, ಒಂದು ತಗೊಂಡ್ರೆ ಏನು ಅಂತ ಹೇಳಿದಾಗ ಅದು ಚರ್ಚೆಗೆ ಗ್ರಾಸ ಆಯಿತು. ಒಂದು ಅವರೇನಾದರೂ ಇಲ್ಲ ವಿಚಾರಣೆ ಮಾಡಿ, ಆ ವಿಚಾರಣೆ ಮಾಡಿ ಅಲ್ಲಿ ಏನಾದರೂ ಕಾನೂನು ತೊಡಕಿದ್ದು, ನನ್ನ ಹೆಂಡತಿ ಇರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸು ತಗೊಂಡಿದ್ದು ತಪ್ಪು ಅಂತಾದರೆ ನೀವೇ ಮುಟ್ಟುಗೋಲು ಹಾಕಲಿ ಅಂತ ಹೇಳಿದರೆ ವಿವಾದ ಇಲ್ಲಿವರೆಗೂ ಬರ್ತಾ ಇರಲಿಲ್ಲ. ಆದರೂ ಕೂಡ ಮುಖ್ಯಮಂತ್ರಿಗಳು ಜನಸಾಮಾನ್ಯರ ಒಂದು ಕೇಂದ್ರ ಬಿಂದು ಆಗಿರೋದ್ರಿಂದ ಅವ್ರಿಗೂ ಕೂಡ ಮನಸ್ಸಲ್ಲಿ ಏನೋ ಇತ್ತು, ಯಾಕೆ ನಾನು ಯಾಕೆ ರಾಜ್ಯಪಾಲರ ಅನುಮತಿ ಕೊಡಬೇಕು, ಹಿಂದೆ ದುರ್ಬಳಕೆ ಆಗ್ಬೋದು, ಅದು ನಾಳೆ ಸಿ ಬಿ ಐ ಬರ್ಬೋದು. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಹಗರಣ ಮೇಲೆ ಹಗರಣಗಳು ನಡೀತಾ ಇದೆ. ಎಲ್ಲೂ ಕೂಡ ಜನಸಾಮಾನ್ಯರಿಗೆ ಬೇಕಾಗಿರೋದು ಅಭಿವೃದ್ಧಿ ಅಷ್ಟೇ ಹೊರತು ಅದರಲ್ಲಿ ಈ ಜನಪ್ರತಿನಿಧಿಗಳು ಇವರೆಲ್ಲ ಏನು ಕೇಸ್ಗಳು, ಕೌಂಟ್ರ್ ಕೇಸ್ಗಳು ಹಾಕ್ಕೊಂಡು ಬರ್ತಾ ಇರೋದು, ಆ ರೇಪ್ ಕೇಸ್ಗಳಿರ್ಬೋದು ಅಥವಾ ಪೆನ್ ಡ್ರೈವ್ ಕೇಸ್ಗಳಿರ್ಬೋದು, ಹಗರಣಗಳಿರ್ಬೋದು, ಇದು ಜನ ಜರ್ಜರಿತರಾಗಿದ್ದಾರೆ. ಈಗ ಇವತ್ತು ಎರಡು ಪ್ರಶ್ನೆಗಳು ನಾನು ಏನು ಎತ್ತಿದ್ದು ಅದು ಮತ್ತೆ ಅದನ್ನು ಒಂದು ಅಪೀಲು ಹೋಗುವ ಎಲ್ಲ ಸಂಭವವಿದೆ. ಒಂದು ಪಕ್ಷ ಅಪೀಲ್ ಹೋಗಲ್ಲ ಅಂದ್ಕೊಳ್ಳೋಣ, ಹಾಕಿ ಎಫ್ ಐ ಆರ್ ಹಾಕಲಿ. ಏನೀಗ ಹೊಸ ಕಾನೂನು ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಮೂರು ವರ್ಷಗಳಿಗಿಂತ ಒಳಪಟ್ಟಂತಹ ಶಿಕ್ಷೆ ಅನುಭವಿಸುವಂಥದ್ದು ಬಂತು ಅಂತ ಹೇಳಿದಾಗ ಅರೆಸ್ಟ್ ಮಾಡೋಕ್ಕೆ ಪ್ರಶ್ನೆ ಬರೋದಿಲ್ಲ.